ಸಾಗರ ತಾಲೂಕಿನ ಲಿಂಗನಮಕ್ಕಿ ಜಲಾಶಯದ ಒಂದು ಪ್ರಾಂಗಣದಲ್ಲಿದ್ದೀವಿ. ಈಗಾಗಲೇ ಮೇಲ್ಗಡೆ ಎಲ್ಲ ಹೋಗಿ ಬಂದು ನೋಡಿದ್ದೀವಿ. ಸರ್, ತಮ್ಮ ಹೆಸರು?
ಚಂದ್ರು ಅಂತ ಸರ್.
ಚಂದ್ರು ಕಾರ್ಗಲ್.
ಕಾರ್ಗಲ್ ಸರ್.
ಚಂದ್ರು ಕಾರ್ಗಲ್ ಅಂತೇಳಿ ಸ್ನೇಹಿತರು ಅವರು. ಈಗ ನಮ್ಗೆ ಅವರು ಒಂದು ವಿಷಯ ತಿಳಿಸ್ಲಿಕ್ಕೆ ಬಂದಾರೆ, ಗಂಭೀರ ವಿಷಯ. ಇಲ್ಲಿ ಸಾರ್ವಜನಿಕರ ಒಂದು ತೆರಿಗೆ ಹಣದ ಎಷ್ಟು ಕೋಟಿ ಹಣ ಇಲ್ಲಿ ಈ ಒಂದು ವಿಷಯಕ್ಕೆ ನೋಡಿ ಸರ್, ಇಲ್ಲಿ ಬನ್ನಿ. ಈಗ ಅಲ್ಲಿ ತಡೆಗೋಡೆ, ಈ ತಡೆಗೋಡೆ ಹೇಗಿದೆ, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ತಡೆಗೋಡೆ ಕನೆಕ್ಟೆಡ್, ಅದು ಕನೆಕ್ಟೆಡ್ ಯಾವುದು ಆ ತಡೆಗೋಡೆ. ಈ ಒಂದು ಗೋಡೆಗೆ ಅಪಾಯ ಆಗಬಾರ್ದು ಅಂತೇಳಿ ಕಬ್ಬಿಣದ ಸರಳುಗಳನ್ನು ಹಾಕಿ ಅದನ್ನ ತಡೆಗೋಡೆ ನಿರ್ಮಾಣ ಮಾಡಿರ್ತಾರೆ. ಈ ಕಡೆ ಮತ್ತು
ಎಡಭಾಗ ಬಲಭಾಗ
ಎಡಭಾಗ ಮತ್ತು ಬಲಭಾಗ ಆ ಬದಿಯಲ್ಲಿರ್ತಕ್ಕಂತಹ ತಡೆಗೋಡೆ ನಿರ್ಮಾಣ ಮಾಡಿರ್ತಾರೆ ಅಲ್ಲಿವರೆಗೂ ಕೂಡ. ಈಗ ಈ ವಿಷಯದ ಬಗ್ಗೆ ಎಷ್ಟು ಕೋಟಿ ಕೈ ನೋಡ್ಕೊ, ಎಷ್ಟು ಕೋಟಿ ಹಣ ಖರ್ಚು ಮಾಡಿದ್ದಾರೆ ಅನ್ನೋದು ಏನಾದರೂ ನಿಮಗೆ ವಿಷಯ ಗೊತ್ತಿದೆಯಾ?
ಹಾಂ ಹಾಂ ಸರ್, ನಮಗೆ ಮಾಹಿತಿ ಅಂದರೆ 4 ಕೋಟಿ 80 ಲಕ್ಷಕ್ಕೆ ಟೆಂಡರ್ ಆಗಿರೋ ಸರ್ ಇದು. ಅಂದರೆ ಕಳಪೆ ಕಾಮಗಾರಿಗೆ ಕೆಲಸ ಆದಂಗೆ ಆಗಿದೆ ಸರ್ ಇದು.
ಯಾರು ಕಾಮಗಾರಿ ಮಾಡಿರೋದು?
ಇದು ದಾವುಲ್ ಸಾಬ್ ಅಂತ, ಯಾದಗಿರಿ. ಹಾಂ
ಯಾದಗಿರಿಯ ದಾವುಲ್ ಸಾಬ್ ಅನ್ನೋರು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮಾಡಿದವ್ರಕ್ಕಿಂತ ಮಾಡಿಸಿದವ್ರು ಏನಿದ್ದಾರೆ ಇಲ್ಲಿ ಅಧಿಕಾರಿಗಳು, KPC.
Sir, ಅಂದರೆ ಇಲ್ಲಿ ವಾಲ್ ಬೀಳ್ತಿರ್ಲಿಲ್ಲ, ಇಲ್ಲಿಗೆ ಯಾಂಗ್ಲರ್ ಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ಬೀಳ್ತಿರ್ಲಿಲ್ಲ. ಅಲ್ಲಿ ಗ್ರೌಟಿಂಗು ಮಾಡ್ಯಾರ ಸರ್ ಅಲ್ಲಿ. ಅಯ್ಯೋ, ಇದು ಅದೊಂದು ಗ್ರೌಟಿಂಗ್ ಮಾಡ್ಯಾರೆ. ಗ್ರೌಟಿಂಗು 100 ಹೋಲ್ ಇದ್ದಿದ್ದು 50 ಹೋಲಿಗೆ ಮುಚ್ಚಾಕ್ಯಾರ ಸರ್.
ಆ ಕಬ್ಬಿಣದ ಸರಳುಗಳು ಯಾಕೆ ಅಷ್ಟು ತೆಳ್ಳಗಿದಾವೆ ಸಪೂರ?
ಸರ್, ಇನ್ನೂ ದಪ್ಪ ಆಗ್ಬೇಕಾಯ್ತು ಸರ್, ಅದು ಅವರೇ ಕ್ವಾಂಟಿಟಿ ಇದು ಮಾಡಿ ಹಾಕ್ಸಿರ ಸರ್.
ಒಟ್ಟು ಸರ್ವನಾಶ ಆಗಿದೆ ಪೂರ.
ಸರ್, ಫುಲ್ ಆಗಿದೆ
ಎಷ್ಟು ಕೋಟಿ ನೀರು ಹೋಮ ಆಗಿದೆ
ಸರ್. ಸುಮಾರು ಕೆಳಗಡೆ ಎಲ್ಲ ಬಾಟಮ್ ಎಲ್ಲ ಸುಮಾರು ಹೋಗಿದೆ ಸರ್. ಇವ್ರ ಹತ್ರ ಇದೆ, ಎಲ್ಲ ಇದೆ ಸರ್.
ಈಗ. ಸರ್ವನಾಶ ಹೇಗಾಗಿದೆ ಅಂದ್ರೆ 4 ಕೋಟಿ
4 ಕೋಟಿ 80 ಲಕ್ಷ ಸರ್.
4 ಕೋಟಿ 80 ಲಕ್ಷ ನಮ್ಮ ಕರ್ನಾಟಕದ ನಾವೆಲ್ಲರ ತೆರಿಗೆ ಹಣದ ದುಡ್ಡು.
ಸರ್, ಆಮೇಲೆ ಈ ಕೆಲಸ ಮಾಡ್ತಿರೋದು PF 1 ರೂಪಾಯಿ ಯಾರಿಗೂ PF ಕಟ್ಟಿಲ್ಲ ಸರ್.
ಯಾರು ಕೆಲಸ ಮಾಡಿರೋದು?
ದಾವುಲ್ ಸಾಬ್ ಅಂತ.
ದಾವುಲ್ ಸಾಬ್ರು.
PF ಯಾರಿಗೆ ಕಟ್ಟಿಯಾರ ಕೇಳಿ.
ಈಗ ಯಾರು ಮಾಡಿರೋದು ಕೆಲಸ ಮಾಡಿದ್ಯಾರು?
ಆಮೇಲೆ ದಾವುಲ್ ಸಾಬೇ ಸರ್.
ಅಲ್ಲ, ಈ ಕಾರ್ಮಿಕರು ಯಾರು?
ಕಾರ್ಮಿಕರೆಲ್ಲ ಅಲ್ಲಿಯಾರೆ, ಈ ಶಿವಮೊಗ್ಗದವರು ಅಲ್ಲಿಂದ ಎಲ್ಲ ಬಂದಿದ್ರು. ಆದರೆ ಇದುವರೆಗೂ ಮಾತ್ರ ಇದು
KPCL engineer
ಅಲ್ಲ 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 ಅಲ್ಲ, KPC ಅಲ್ಲ,
ಚೂರ್ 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 ಇವ್ರು ಕಾಣ್ಲಿ.
ಶಿವಕುಮಾರ್ ಅಲ್ವಾ ಇದನ್ನ ಮೇಲ್ವಿಚಾರಣೆ ಮಾಡ್ತಕ್ಕಂಥವ್ರು?
ಶಿವಕುಮಾರ್ ಇದು ರಾಯ್ ಅಂದರೆ PF ಲೇಬರಿಗೆ ಯಾರಿಗೂ 1 ರೂಪಾಯಿ ಕಟ್ಟಿಲ್ಲ ಸರ್.
ಯಾರು ಎಲ್ಲಿದ್ದಾರೆ ಅವರೆಲ್ಲ ಲೇಬರ್ಗಳು?
ಲೇಬರ್ ಎಲ್ಲ ಹೊರಗಡೆ ಯಾರೋ ಬಂದು ಕೂಲಿಗೆ ಬಂದವರು, ಅವರ ಈವ್ನಿಂಗ್ ಮಾತ್ರ ಕಟ್ಟಿರೋದು, ಅವ್ರು ಬಾಂಬೆ ಇದನ್ನು ಕಟ್ಟಿದ್ದಾರೆ. ಹಾಂ, ನಮ್ಮ ಹತ್ರ ಏನೂ ಇಲ್ಲ ಸರ್, ದಾಖಲೆ ಏನಿಲ್ಲ ಸರ್.
ಅದೆಲ್ಲ ದಾಖಲೆಗಳಿದಾವ?
ನಮ್ಮದು ನನಗೆ ಒಂದು 10 ಲಕ್ಷ ಪೇಮೆಂಟ್ ಕೊಡ್ಬೇಕಾಯ್ತು ಸರ್.
ಯಾರು?
ಇವರೇ ದಾವುಲ್ ಸಾಬು ಜಲ್ಲಿ ಹೊಡೆದಿದ್ದೆಲ್ಲ ಎಲ್ಲ ಮೋಸ ಮಾಡಿಬಿಟ್ರು ಸರ್.
ನೀವು ಜಲ್ಲಿ, ನೀವು ಇಲ್ಲಿಗೆ
ಹಾಂ, ನಾನು ಜಲ್ಲಿ ಎಲ್ಲ ಹೊಡೆದಿದ್ದೆ ಸರ್, ಎಲ್ಲ ಮೋಸ ಮಾಡಿದ್ರು ಸರ್, ನಮಗೇನು ಕೊಡಲಿಲ್ಲ ಸರ್.
ನಿಮ್ಗೆ ಹಣ ಮೋಸ ಮಾಡಿದ್ದಾರೆ.
ನಮಗೆ ಸ್ಟೇಷನಲ್ಲಿ ತೀರ್ಮಾನ ಎಲ್ಲ ಮಾಡಿದರು, 3.5 ಲಕ್ಷ ಕೊಟ್ಟರು ಸರ್ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಕೊಡಲಿಲ್ಲ ಸರ್. ಎಲ್ಲ ನಾನೇ ಮಾಡಿದ್ದೆ ಸರ್, ಜಲ್ಲಿ ಗಿಲ್ಲಿ ಎಲ್ಲ ನಾನೇ ಸಪ್ಲೈ ಮಾಡಿದ್ದೆ, ಎಲ್ಲ ಕೈ ಎತ್ಬಿಟ್ರು ಸರ್ ನನಗೆ.
ಒಟ್ಟಾರೆ ಈಗ ಕಾಂಟ್ರಾಕ್ಟರ್ ಜೊತೆಗೆ ಅಧಿಕಾರಿಗಳು ಕೈ ಮೀಲಾಸಿದ್ದಾರೆ.
ಕೈ ಮೀಲಿಯಾರ ಸರ್, ಶಿವಕುಮಾರ್ ಎಲ್ಲ ಇದಾಗ್ಯಾರ ಸರ್, ಶಾಮೀಲ್ ಆಗ್ಯಾರ ಸರ್.
ಸಂಬಂಧಪಟ್ಟ ಕರ್ನಾಟಕ ಸರ್ಕಾರದ ಸಚಿವರು ಜಾರ್ಜ್, KJ ಜಾರ್ಜ್ರವರು ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲಿ ನೊಂದವರಿದ್ದಾರೆ ಚಂದ್ರವರು, ಅವರಿಗೆ ಹಣ ಬರಬೇಕು ದಾವುಲ್ ಸಾಬ್ರಿಂದ. ಮತ್ತು ಈ ಏನು ತಡೆಗೋಡೆ ಬಿದ್ದೋಗಿದೆ ಅದ್ರ ಬಗ್ಗೆ ನೀವು ಸತ್ಯಾಸತ್ಯತೆ ಒಂದು ವರದಿ ಮಾಡಬೇಕು.
ಸರ್ ಈಗ ಅವರು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿ ಅಂತ ಹೇಳಿದ್ರು. ಬ್ಲ್ಯಾಕ್ ಲಿಸ್ಟಿಗೆ ಹಾಕಿರೋದು ನಮಗೆ ಒಂದು ಕಾಪಿ ಕೊಡ್ತೀನಿ ಅಂದರು, ಏನು ಇದು ಮಾಡಲಿಲ್ಲ ಸರ್ ಅವರು. ಬ್ಲ್ಯಾಕ್ ಲಿಸ್ಟಿಗೆ ಹಾಕಿಲ್ಲ, ಏನೂ ಇಲ್ಲ. ಅವರಿಗೆಲ್ಲ ಫುಲ್ಲು ಪೇಮೆಂಟ್ 4 ಕೋಟಿ 80 ಲಕ್ಷ ಅವ್ರಿಗೆ ಬಿಲ್ ಆಗೋಗಿದೆ ಅವರಿಗೆ.
ಶಿವಕುಮಾರ್ ಅವರನ್ನ ನಾವು ಈ ಒಂದು ಕಾಮಗಾರಿ ಪರಿಶೀಲನೆ ಸಂದರ್ಭದಲ್ಲಿ ನಾವು ವೀಕ್ಷಣೆಯನ್ನು ಮಾಡಿದ್ವಿ. ಅವರು ಕೇಳಿದಾಗ ಇದು ನನ್ನೊಬ್ಬಂದಲ್ಲ, ಸಂಪೂರ್ಣವಾದಂಥ ಜವಾಬ್ದಾರಿ ಎಲ್ಲ ಇಂಜಿನಿಯರ್, ಸ್ಟ್ರಕ್ಚರಲ್ ಇಂಜಿನಿಯರ್ ಇದೆ ಅಂತ ಹೇಳಿದರು. ನಾನು ಸಹ ಸಿವಿಲನ್ನು ಓದಿರ್ತಕ್ಕಂಥವನು. ಇಲ್ಲಿ ಬಂದು ನಾವು ಪರಿಶೀಲನೆ ಮಾಡಿದಾಗ ಕಾಮಗಾರಿ ಅದು ರಾಡ್ಗಳೆಲ್ಲ 6 mm 10 mm rod ಹಾಕಿದ್ದಾರೆ. ಆದರೂ ಅವೈಜ್ಞಾನಿಕವಾದಂಥ ಹುಕ್ಕನ್ನು ಹೊಡೆದಿದ್ದಾರೆ. ಅದು ಈ ಕಾಮಗಾರಿ ಸಂಪೂರ್ಣವಾದ ಫೇಲ್ಯೂರ್ ಆಫ್ ವರ್ಕ್ ಕಾಮಗಾರಿ. ಆದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲಿ ಭ್ರಷ್ಟಾಚಾರ ಆಗ್ತದೆ ಅಂತ ಒಂದು ಪ್ರದೇಶವನ್ನು ನಾವು ತನಿಖೆ ಒಳಪಡಿಸ್ತೀವಿ ಅಂತ ಹೇಳಿದ್ದಾರೆ. ಆ ಇಂಧನ ಸಚಿವರಾದಂಥ ಜಾರ್ಜ್ ಅವರು, ಕರ್ನಾಟಕದ ಜಾರ್ಜ್ ಅವರು ಇಂಧನ ಸಚಿವರು, ಅವರು ತಕ್ಷಣವೇ ಬಂದು ಈ ಒಂದು ಪರಿಶೀಲನೆ ಮಾಡಿ ಈ ಒಂದು 4 ಕೋಟಿ 70 ಲಕ್ಷ ರೂಪಾಯಿ ಏನು ಟೆಂಡರ್ ಆಗಿದೆ ಅದನ್ನು ಪರಿಶೀಲನೆ ಮಾಡಿ ಶಿವಕುಮಾರ್ ಅವರಿಗೆ ತಕ್ಕ ಶಿಕ್ಷಣ ಕೊಡಬೇಕು, ಅಮಾನತಿನಲ್ಲಿ ಇಡಬೇಕು. ಈ ಒಂದು ಕಾಮಗಾರಿ ಅವೈಜ್ಞಾನಿಕವಾಗಿದೆ. ಈ ಒಂದು ತಂತ್ರಜ್ಞಾನ ಸಂಪೂರ್ಣವಾಗಿ ಫೇಲ್ಯೂರು. ಈ ವಾಲ್ ಕಟ್ಟಿರ್ತಕ್ಕಂಥದ್ದು ಸಂಪೂರ್ಣ ಏನು 13 ಮೀಟರ್ ಎತ್ತರ, ಏನು 113 ಮೀಟ್ರು ಉದ್ದ ಏನು ಮಾಡಿದ್ದಾರೆ, ಇದು ಸಂಪೂರ್ಣವಾದ ಕಾಮಗಾರಿ ಫೇಲ್ಯೂರ್ ಆಗಿದೆ. ಪರಿಶೀಲನೆ ನೋಡಿದಾಗ ಯಾವೊಬ್ಬ ಕುಡನಿಗೂ ಕಾಣಿಸುತ್ತೆ ಈ ಒಂದು ಕಾಮಗಾರಿ ಅವೈಜ್ಞಾನಿಕ ಅಂತೇಳಿ. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾನ್ಯ ಮುಖ್ಯಮಂತ್ರಿಗಳು ತನಿಖೆಯನ್ನು ಮಾಡಬೇಕು, ಇಂಧನ ಸಚಿವರು ತನಿಖೆಗೆ ಒಳಪಡಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.
ತಂಡ ಈ ಒಂದು ಕಳಪೆ ಕಾಮಗಾರಿಯ ಒಂದು ಪ್ರದೇಶಕ್ಕೆ ಬಂದಿದ್ದೀವಿ. ಪ್ರೆಸ್ ಕ್ಲಬ್ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಖಜಾಂಜಿಯರಾಗಿರ್ತಕ್ಕಂಥ ಪ್ರಭಾಕರ ದರ್ಪಣ ಚಾನೆಲ್ನವರು ನಾವೆಲ್ಲ ಬಂದಿದ್ದೀವಿ.
ಹಾಗಾಗಿ ಇದ್ರ ಬಗ್ಗೆ ತಾವು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಏನು ಕಾಂಟ್ರಾಕ್ಟರ್ ಇದ್ದಾರೆ ದಾವುಲ್ ಸಾಬ್ ಮೇಲೆ ಕ್ರಮ ಜರುಗಿಸ್ಬೇಕು ಮತ್ತು ಆತನ ಒಂದು ಇದನ್ನ ಏನು ಲೈಸೆನ್ಸನ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ ಸಾರ್ವಜನಿಕರ ಪರವಾಗಿ. ಓಕೆ, ಧನ್ಯವಾದ.
ಫುಲ್ ಬಿದ್ದೋಗಿದೆ ನೋಡ್ರಿ. ವಾಲ್ ಬಿದ್ದೋಗಿರೋದು ಇದು. ಇದು ಪವರ್ ಹೌಸಿಗೆ ಹೋಗ್ಬೇಕು.
ಗೋಡೆ ಹೊಡೆಯೋದು ಈ ವಾಲಿಂದ ಆ ವಾಲ್ವರೆಗೆ. ಲಿಂಗನಮಕ್ಕಿ ಪವರ್ ಹೌಸ್ ಕೆಳಭಾಗದ
4 ಕೋಟಿ 80 ಲಕ್ಷ ರೂಪಾಯಿ ಖರ್ಚು ಮಾಡಿ ಇಲ್ಲಿ ತಡೆಗೋಡೆ ಮಾಡಿದ್ರು, ಇದಕ್ಕೊಂದು ಅದು ಬಿದ್ದೋಗಿದೆ.